ನಮಸ್ತೆ ಕರ್ನಾಡು, ನಾವಿವತ್ತಿದ್ದೀವಿ ಕಲ್ಪತರುನಾಡು ಶರಣರ ಬೀಡು ಶಿಕ್ಷಣ ಕಾಶಿ ಎಂದೇ ಪ್ರಸಿದ್ಧವಾದ ತ್ರಿವಿಧ ದಾಸೋಹಿಗಳು ನೆಲೆಸಿರ್ತಕ್ಕಂಥ ಹಾಗೂ ಕರ್ನಾಟಕ ರತ್ನ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳಿರ್ತಕ್ಕಂಥ ಸ್ಥಳವಾದ ತುಮಕೂರಿನ ಸಿದ್ಧಗಂಗಾ ಮಠದಲ್ಲಿ. ಸಿದ್ಧಗಂಗಾ ಮಠದ ಬಗ್ಗೆ ಹಾಗೂ ಮಠದ ಇತಿಹಾಸದ ಬಗ್ಗೆ ಮತ್ತೆ ಸಿದ್ಧಗಂಗಾ ಮಠದಲ್ಲಿ ಪ್ರತಿನಿತ್ಯ ನಡೀತಕ್ಕಂಥ ದಿನಚರಿ ಬಗ್ಗೆ ಹಂತ ಹಂತವಾಗಿ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸಿದ್ಧಗಂಗಾ ಮಠಕ್ಕೆ ಸ್ನೇಹಿತರೆ ಐದ್ನೂರಿಂದ ಆರ್ನೂರು ವರ್ಷಗಳ ಇತಿಹಾಸ ಇದೆ ಸ್ನೇಹಿತರೆ. ಸಿದ್ಧಗಂಗೆ ಅಂತ ಹೇಗೆ ಹೆಸರು ಬಂತಪ್ಪ ಸಿದ್ಧಗಂಗಾ ಮಠಕ್ಕೆ ಅಂತಂದ್ರೆ, ಒಂದು ಸುಮಾರು ಹದಿಮೂರನೇ ಶತಮಾನದಲ್ಲಿ ಶ್ರೀ ಗೋಸಲ ಸಿದ್ದೇಶ್ವರರು ತಮ್ಮ ನೂರ ಒಂದು ಶಿಷ್ಯಂದ್ರೊಡನೆ ಏನ್ ಮಾಡ್ತಾರೆ, ತಪಸ್ಸಿ ಕೂತಿರ್ತಾರೆ. ಆ ಸಂದರ್ಭದಲ್ಲಿ ಏನಾಗುತ್ತಪ್ಪ ಅಂದ್ರೆ ಒಬ್ಬ ಶಿಷ್ಯರಿಗೆ ಬಾಯಾರಿಕೆ ಆಗುತ್ತೆ, ನೀರು ಹುಡುಕ್ತಾರೆ, ಎಲ್ಲೂ ನೀರ್ ಸಿಗಲ್ಲ. ಆ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಗೋಸಲ ಸಿದ್ದೇಶ್ವರರು ತಮ್ಮ ಮೊಳಕಾಲಲ್ಲಿ ಏನ್ ಮಾಡ್ತಾರೆ ಬಂಡೆನ ಒದಿತಾರೆ. ಆ ಸಂದರ್ಭದಲ್ಲಿ ಗಂಗೆ ಉದ್ಭವ ಆಗ್ತಾರೆ. ಅಂದಿನಿಂದ ಸ್ನೇಹಿತರೆ ಶ್ರೀ ಸಿದ್ಧಗಂಗಾ ಮಠವು ಶ್ರೀ ಸಿದ್ಧಗಂಗೆ ಎಂಬ ಹೆಸರಿಗೆ ಪ್ರಖ್ಯಾತವಾಗಿ ಹಲವಾರು ಸಿದ್ಧರು ಇಲ್ಲಿ ತಪಸ್ಸು ಮತ್ತು ಜ್ಞಾನದಲ್ಲಿ ತೊಡಗಿರೋದ್ರಿಂದ ಇಲ್ಲಿಗೆ ಸಿದ್ಧಗಂಗೆ ಎಂಬ ಹೆಸರು ಬಂತು ಸ್ನೇಹಿತರೆ. ಆ ಆ ಗಂಗೆ ಉದ್ಭವ ಆಗಿರ್ತಕ್ಕಂಥ ಸ್ಥಳನ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ, ಹೋಗೋಣ. ಸ್ನೇಹಿತರೆ, ನಾನು ಅವಾಗಲೇ ಏನ್ ಹೇಳಿದೆ, ಗಂಗೆ ಉದ್ಭವದಂತ ಸ್ಥಳ ಇದೆ ನೋಡಿ ಸ್ನೇಹಿತರೆ. ಇಲ್ಲಿ ಕಾಣ್ತಿದ್ಯಲ್ಲ, ಇಲ್ಲಿ ಗಂಗೆ ಉದ್ಭವದಂತ ಸ್ಥಳ ಸ್ನೇಹಿತರೆ. ಸ್ನೇಹಿತರೆ, ಹಲವಾರು ಪವಾಡಗಳಿಂದ ಶ್ರೀ ಸಿದ್ಧಗಂಗಾ ಮಠವು ಎಲ್ಲೆಡೆ ಪ್ರಸ ಪ್ರಸಿದ್ಧಿ ಹೊಂದುತ್ತೆ ಸ್ನೇಹಿತರೆ. ಇಲ್ಲಿ ಅಟವಿ ಮಹಾಸ್ವಾಮೀಜಿಗಳು ಏನ್ ಮಾಡ್ತಾರೆ, ನಲವತ್ತರಿಂದ ಐವತ್ತು ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ, ಪ್ರಸಾದ, ವಸತಿ ವ್ಯವಸ್ಥೆಯನ್ನ ಮಾಡ್ಕೊಡ್ತಾರೆ ಸ್ನೇಹಿತರೆ. ಯಾವುದೇ ಜಾತಿ ಧರ್ಮ ಯಾವುದೇ ಭೇದವಿಲ್ಲದೆ ಇಲ್ಲಿ ಅನಾಥ ಮಕ್ಕಳಿಗೆ ಒಂದು ನೆಲೆಯನ್ನ ಮಾಡ್ಕೊಡ್ತಾರೆ ಸ್ನೇಹಿತರೆ. ಅದನ್ನ ಮುಂದುವರೆದು ಶ್ರೀ ಉದ್ದಾನ ಶ್ರೀಯೋಗಿಗಳು ಈ ಕ್ಷೇತ್ರದ ಅಧಿಕಾರನ ವಹಿಸ್ಕೊಂತಾರೆ ಸ್ನೇಹಿತರೆ. ಅತಿ ದೊಡ್ಡ ಸಿದ್ಧಗಂಗಾ ಮಠಕ್ಕೆ ಮೈಲಿಗಲ್ಲು ಅಂದ್ರೆ ಶ್ರೀ ಉದ್ದಾನ ಶ್ರೀಯೋಗಿಗಳ ಪ್ರಸಿದ್ಧಿ ಎಲ್ಲೆಡೆ ಆಗುತ್ತೆ ಸ್ನೇಹಿತರೆ.
ಮಠದ ಅಭಿವೃದ್ಧಿಗೆ ಇವರು ಬಹುಮುಖ್ಯ ಪಾತ್ರವನ್ನು ವಹಿಸ್ತಾರೆ ಸ್ನೇಹಿತರೆ. ಮುಂದೆ ಸ್ನೇಹಿತರೆ, ಉತ್ತರಾಧಿಕಾರಿಯಾಗಿ ಮರಳಾರಾಧ್ಯ ಸ್ವಾಮೀಜಿಗಳು ನೇಮಕಗೊಂಡಿರ್ತಾರೆ ಸ್ನೇಹಿತರೆ. ಆದರೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಏನಾಗುತ್ತೆ, ಪ್ಲೇಗ್ ಕಾಯಿಲೆ ಅಂತ ಬರುತ್ತೆ ಸ್ನೇಹಿತರೆ. ಅದರಿಂದ ಆ ಕಾಯಿಲೆಗೆ ತುತ್ತಾಗಿ ಅವ್ರು ಮರಣ ಹೊಂದ್ತಾರೆ ಸ್ನೇಹಿತರೆ. ಅದಾದ ತರುವಾಯ ಶ್ರೀ ತುಮಕೂರಿನಲ್ಲೇ ಶಿವಣ್ಣ ಎಂದು ಏನು ವೀರಾಪುರದಿಂದ ಶ್ರೀ ಶಿವಕುಮಾರ ಸ್ವಾಮೀಜಿಗಳು ಏನು ಬಂದಿರ್ತಾರೆ, ಇಲ್ಲಿ ಪ್ರೌಢಶಾಲೆಯಲ್ಲಿ ವಿದ್ಯಾ ವಿದ್ಯಾಭ್ಯಾಸವನ್ನು ಪಡಿತಿರ್ತಾರೆ ಸ್ನೇಹಿತರೆ. ಇಲ್ಲಿ ಎಲ್ಲರಿಗೂ ಪ್ರೀತಿ ಪಾತ್ರರಾಗಿರ್ತಾರೆ. ಅವ್ರ ಮರಣ ನಂತರ ಏನಾಗುತ್ತಪ್ಪ ಅಂದರೆ, ಮಠದಲ್ಲಾಗಲಿ ಭಕ್ತಾದಿಗಳಲ್ಲಾಗಲಿ ಉದ್ದಾನ ಶ್ರೀಗಳಲ್ಲಾಗಲಿ ಯಾರು ಮುಂದಿನ ಉತ್ತರಾಧಿಕಾರಿಯಾಗಿ ಯಾರು ಅಂತಂದಾಗ ಶ್ರೀ ಶಿವಣ್ಣ ಅಂದರೆ ಶ್ರೀ ಶಿವಕುಮಾರ ಸ್ವಾಮೀಜಿಗಳ ಹೆಸರು ಎಲ್ಲರ ಬಾಯಲ್ಲಿ ಬರುತ್ತೆ ಸ್ನೇಹಿತರೆ. ಶ್ರೀ ಶಿವಕುಮಾರ ಸ್ವಾಮೀಜಿಯನ್ನ ಕರೆದು ಉದ್ದಾನ ಶ್ರೀಗಳು ಕೇಳ್ತಾರೆ, ನೀವು ಮುಂದಿನ ಉತ್ತರಾಧಿಕಾರಿ ಆಗಬೇಕು ಅಂತಂದಾಗ ಒಂದು ಮಾತನಾಡದೆ ಶಿವಕುಮಾರ ಸ್ವಾಮೀಜಿಗಳು ಒಪ್ಕೊಂತಾರೆ ಸ್ನೇಹಿತರೆ. ಮರಳಾರಾಧ್ಯರ ಸ್ವಾಮೀಜಿಗಳು ನಿಧನರಾದಾಗ ಅವರುಗಳು ಬೆಂಗಳೂರಿನ ಇಂಜಿನಿಯರಿಂಗ್ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡ್ತಿರ್ತಾರೆ ಸ್ನೇಹಿತರೆ. ಇವ್ರದ್ದು ಮೂಲತಃ ಹುಡ್ಕೊಂಡು ಹೋದ್ರೆ ಸ್ನೇಹಿತರೆ ವೀರಾಪುರ. ಇವರ ಚಿಕ್ಕ ವಯಸ್ಸಿನ ಹೆಸರು ಬಂದು ಶಿವಣ್ಣ ಅಂತ ಸ್ನೇಹಿತರೆ. ಇವ್ರುಗಳು ಶ್ರೀ ಸಿದ್ಧಗಂಗಾ ಮಠಕ್ಕೆ ನೆಲೆ ಆಶ್ರಯವನ್ನು ಹುಡ್ಕೊಂಡು ಶ್ರೀ ಸಿದ್ಧಗಂಗಾ ಮಠಕ್ಕೆ ಬರ್ತಾರೆ ಸ್ನೇಹಿತರೆ. ಬಂದಾಗ ನಾನು ಇಲ್ಲೇ ಪ್ರೌಢಶಾಲೆಯಲ್ಲಿ ಓದ್ತಾ ಇದ್ದೀನಿ, ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದ್ತಾ ಇದ್ದೀನಿ ಗುರುಗಳೇ, ನನಗೆ ಇಲ್ಲಿ ವಸತಿಯ ಅವಕಾಶ ಕೊಡಿ ಅಂತಂತ ಕೇಳಿದಾಗ ಉದ್ದಾನ ಶ್ರೀಗಳು ಇಲ್ಲೊಂದು ಕಷ್ಟಕರವಾದಂಥ ಇರೋ ವಿದ್ಯಾರ್ಥಿಗಳನ್ನೇ ನೋಡ್ಕೊಳ್ಳದೆ ಇರೋ ಸ್ಥಿತಿಯಲ್ಲಿ ಇರ್ತಾರೆ. ಹಾಗಾಗಿ ಅವ್ರನ್ನ ವಾಪಸ್ ಕಳಿಸ್ತಾರೆ ಸ್ನೇಹಿತರೆ. ಮಾರ್ಚ್ ಮೂರು ಸಾವಿರದ ಒಂಬೈನೂರ ಮೂವತ್ತರಂದು ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳು ಮಠದ ಉತ್ತರಾಧಿಕಾರಿಯಾಗಿ ನೇಮಕಗೊಳ್ತಾರೆ ಸ್ನೇಹಿತರೆ. ನೇಮಕಗೊಂಡ ಸ್ವಾಮೀಜಿ ಒಂದಿನ ಏನಾಗುತ್ತಪ್ಪ ಸ್ನೇಹಿತರೆ ಅಂದರೆ, ಒಬ್ಬ ಜಿಬುಣ ಚಿಕ್ಕಣ್ಣ ಅನ್ನೋಂಥವ್ನು ಏನು ಮಾಡ್ತಾನೆ, ಏಳ್ನೂರು ರೂಪಾಯಿ ಗೆದ್ಲಿಡ್ದಿರೋ ನೋಟ್ನ ತಗೊಂಡು ಮಠಕ್ಕೆ ಬರ್ತಾನೆ. ಬಂದ್ಬಿಟ್ಟು ಇದನ್ನ ಬ್ಯಾಂಕಲ್ಲಿ ನನಗೆ ಬದಲಾವಣೆ ಮಾಡಿಸ್ಕೊಡಿ ಅಂತ ಸ್ವಾಮೀಜಿ ಹತ್ರ ಹೇಳ್ತಾನೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಬದಲಾವಣೆ ಮಾಡಿಸಿ ಸ್ವಾಮೀಜಿಗಳು ಆ ಹಣನ ವಾಪಸ್ ಕೊಡೋಕೆ ಬಂದಾಗ ಚಿಕ್ಕಣ್ಣ ಅದನ್ನ ತಗೊಳ್ಳಲ್ಲ ಸ್ನೇಹಿತರೆ, ಮಠಕ್ಕೆ ದಾನವಾಗಿ ಕೊಡ್ತಾರೆ. ಅದೇ ರೀತಿ ಮತ್ತೊಂದು ಬಾರಿ ಚಿಕ್ಕಣ್ಣ ಮತ್ತೆ ಬರ್ತಾರೆ. ಜಿಬುಣ ಚಿಕ್ಕಣ್ಣ ಏನಿರ್ತಾರೆ ಅವ್ರು ಮತ್ತೊಂದು ಬಾರಿ ಮಠಕ್ಕೆ ಬರ್ತಾರೆ ಸ್ನೇಹಿತರೆ. ಬಂದಂಥ ಚಿಕ್ಕಣ್ಣ ಏನು ಮಾಡ್ತಾರೆ, ಒಂದು ಅಕ್ಕಿ ಮೂಟೆಯಲ್ಲಿ ಐದು ಸಾವಿರ ರೂಪಾಯಿ, ಅಂದ್ರೆ ಅಂದಿನ ಕಾಲದಲ್ಲಿ ಐದು ಸಾವಿರ ರೂಪಾಯಿ ಅತಿ ಹೆಚ್ಚು ಬಾಳಿಕೆ ಬರೋಂಥದ್ದು, ಅದನ್ನು ತಂದು ಕೊಟ್ಟು ಮಠದ ಅಭಿವೃದ್ಧಿಗೆ ಕೊಡ್ತಾರೆ ಸ್ನೇಹಿತರೆ. ಅಂದಿನಿಂದ ಮಠದ ಬೆಳವಣಿಗೆಗೆ ಸಹಾಯ ಆಗುತ್ತೆ ಸ್ನೇಹಿತರೆ. ಏನು ಐವತ್ತು ಜನರಿಂದ ಅಟವಿ ಸ್ವಾಮೀಜಿಗಳು ಏನು ಪ್ರಾರಂಭ ಮಾಡಿರ್ತಾರೆ ಮಠ, ಇಂದು ಹನ್ನೆರಡು ಸಾವಿರ ವಿದ್ಯಾರ್ಥಿಗಳು ಯಾವುದೇ ಜಾತಿ ಧರ್ಮ ಭೇದ ಇಲ್ಲದೆ ಎಲ್ಲರಿಗೂ ಅನ್ನ, ವಸತಿ, ಶಿಕ್ಷಣ ಎಂಬಂತೆ ಹಾಗೂ ಸಂಸ್ಕೃತ ಪಾಠಶಾಲಾ ವ್ಯವಸ್ಥೆ ಕೂಡ ಇಲ್ಲಿ ನಡೀತಾ ಇದೆ ಸ್ನೇಹಿತರೆ. ಪ್ರಸ್ತುತದಲ್ಲಿ ಸ್ನೇಹಿತರೆ, ಶ್ರೀ ಸಿದ್ಧಗಂಗಾ ಮಠವನ್ನು ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಗಳ ಕ್ಷೇತ್ರ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಸ್ನೇಹಿತರೆ. ಮಠವನ್ನು ಅಭಿವೃದ್ಧಿ ಎಡೆಗೆ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಮತ್ತೆ ಮಠದ ಇನ್ನಿತರ ವಿಷಯಗಳನ್ನು ಕುರಿತಂತೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಸಪೋರ್ಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಬಾಯ್.